ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಆತ್ಮೀಯ ರೈತ ಮಿತ್ರರೇ, ನಮ್ಮ ಬಸವ ವಾಹಿನಿಯಲ್ಲಿ ಹಲವಾರು ಸಂಚಿಕೆಗಳಲ್ಲಿ ನಮ್ಮ ರಾಜ್ಯದ ವಿವಿಧ ಪ್ರತಿಭಾನ್ವಿತ ರೈತರುಗಳಿಂದ ಅವರ ಅನುಭವಗಳನ್ನು, ವಿವಿಧ ಬೆಳೆಗಳ ಬೆಳೆಯುವ ಕ್ರಮಗಳ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಂಚಿಕೆಗಳನ್ನು ನಾವು ಮಾಡಿದ್ದೀವಿ, ನೀವು ನೋಡಿದ್ದೀರಿ. ಇವತ್ತಿನ ಈ ಒಂದು ರೈತ ಮಿತ್ರ ಒಂದು ಕಾರ್ಯಕ್ರಮಕ್ಕೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿಯ ಉಲ್ಲೇನಹಳ್ಳಿ ಗ್ರಾಮದ ಕೆ ಎಸ್ ಬಸವರಾಜ್ ಅವರು ನಮ್ಮ ಒಂದು ಸ್ಟುಡಿಯೋಕ್ಕೆ ಆಗಮಿಸಿದ್ದಾರೆ. ಅವರನ್ನು ಈಗ ನಾವು ಪ್ರೀತಿಯಿಂದ ಸ್ವಾಗತವನ್ನು ಕೋರೋಣ. ಬಸವರಾಜ್ ಸರ್ ಅವರು, ನಿಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ತಮಗೂ ಕೂಡ ತಾ ನಮಸ್ಕಾರ.
ಆತ್ಮೀಯ ವೀಕ್ಷಕ ಬಂಧುಗಳೇ, ನಮಗೀಗಾಗಲೇ ಗೊತ್ತಿದೆ ಒಂದು ದೇಶದ ಒಂದು ಭದ್ರತೆ ಇರ್ತಕ್ಕಂಥದ್ದು ಒಂದು ಕೃಷಿಯ ಮೇಲೆ. ಯಾವುದಾದ್ರೂ ಒಂದು ದೇಶ ಒಂದು ಪ್ರಗತಿಯನ್ನು ಸಾಧಿಸಬೇಕಾದ್ರೆ ಆ ದೇಶದ ಒಂದು ಕೃಷಿ ಒಂದು ಉನ್ನತಿ ಒಂದು ಮಟ್ಟಕ್ಕೆ ತಲುಪಿರಬೇಕು. ಆದ್ದರಿಂದ ನಾವು ರೈತನನ್ನು ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಕೃಷಿ ಕ್ಷೇತ್ರ ಒಂದು ದೇಶದ ಸರ್ವಾಂಗೀಣ ಬೆಳವಣಿ ಬೆಳವಣಿಗೆಗೆ ಒಂದು ಬೆನ್ನೆಲುಬು ಅಂತಲೇ ನಾವು ಕರಿಬೋದು. ಇಂಥ ಒಂದು ಆದರ್ಶ ಕೃಷಿಯ ಮೂಲಕ ಹೆಸರು ಮಾಡಿರ್ತಕ್ಕಂಥ ಬಸವರಾಜ್ ಅವರು ಇವತ್ತು ಅವರ ಒಂದು ರೈತಾಪಿ ಬದುಕಿನ ಬಗ್ಗೆ ಅವರ ಒಂದು ಅನುಭವಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿದ್ದಾರೆ. ಅವರೀಗಾಗಲೇ ತೆಂಗು, ಹೈನುಗಾರಿಕೆ, ಟೊಮೆಟೊ, ಕೋಸು, ಬೀ ಬೀಟ್ ಯಾವುದು ಬೀನ್ಸ್ಗಳಿರ್ಬೋದು, ಹೀರೆಕಾಯಿ, ಮೆಕ್ಕೆಜೋಳ, ಹತ್ತಿ, ಹೀಗೆ ವೈವಿಧ್ಯಮಯವಾದಂಥ ಬೆಳೆಗಳನ್ನು ಅವರು ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಒಂದು ಸಾರ್ಥಕ ಬದುಕನ್ನು ಕಂಡಿದ್ದಾರೆ. ಬಸವರಾಜ್ ಸರ್, ನಿಮ್ಮ ಒಂದು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಒಂದೆರಡು ನಿಮಿಷ ಮಾಡಿಕೊಡಿ.
ನನ್ನ ಹೆಸರು ಬಸವರಾಜ್ ಅಂತೇಳಿ, ಹುಲ್ಲೇನಹಳ್ಳಿ, ಹಳೆಬೀಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆಯವರು. ನಾವು ವೃತ್ತಿಯಲ್ಲಿ ಮೂಲ ಕೃಷಿಕ ಕುಟುಂಬದವರು. ನಮ್ಮ ತಂದೆ ಕಾಲದಿಂದನೂ ನಾವು ಕೃಷಿಯನ್ನೇ ಅವಲಂಬಿತವಾದ ಬದುಕನ್ನು ನಡೆಸ್ತಾ ಇದ್ದೀವಿ.
ತುಂಬ ಸಂತೋಷ ಸರ್, ನೀವು ನೀವಿವತ್ತು ನಮ್ಮ ಬಸವ ವಾಹಿನಿಗೆ ಬಂದಿರತಕ್ಕಂಥದ್ದು. ನೀವು ಆವಾಗಲೇ ಹೇಳ್ತಾ ಇದ್ರಿ ಯಾವ್ಯಾವ ಏನೆಲ್ಲ ಒಂದು ಕೃಷಿಯನ್ನು ಮಾಡಿದ್ರಿ. ಎಷ್ಟು ಜಮೀನಿದೆ ಸರ್ ನಿಮ್ಮದು?
ನಮಗೆ ಏಳು ಎಕರೆ ಜಮೀನಿದೆ ಜಮೀನಿದೆ
ಏಳು ಎಕರೆ ಜಮೀನಿದೆ. ಏಳು ಎಕರೆಯಲ್ಲಿ ತೆಂಗು ಎಷ್ಟು ಹಾಕಿದಿರಿ?
ತೆಂಗು ಈಗ ಒಂದು ನೂರೈವತ್ತು ಗಿಡ ಹಾಕಿದ್ದೀವಿ.
ಹ್ಞೂ ಹ್ಞೂ
ಆರು ವರ್ಷದಿಂದ ಹಿಡಿದು ಒಂದು ವರ್ಷದವರೆಗೂ ಕೂಡ ಇದೆ. ಹಂತ ಹಂತವಾಗಿ ಹಂತ ಹಂತವಾಗಿ ಹಾಕ್ತಾ ಬಂದಿದ್ದೀವಿ.
ತೆಂಗಿದೆ ಹಂತ ಹಂತವಾಗಿ ಹಾಕಿದ್ರಿ. ಹ್ಞೂ ಹ್ಞೂ ತೆಂಗನ್ನು ಎಷ್ಟು ಹೆಕ್ಟೇರಿಗೆ ಹಾಕಿದಿರಿ?
ನಾವು ಈಗ ನೂರೈವತ್ತು ಗಿಡ ಅಂತಂದರೆ ಸುಮಾರು ಮೂರು ಎಕರೆ ಮೂರುವರೆ ಎಕರೆ ಜಾಗಕ್ಕೆ ಹಾಕಿದ್ದೀವಿ.
ಮೂರು ಎಕರೆಗೆ. ಹ್ಞೂ ಒಂದು ಎಕರೆಗೆ ಇಷ್ಟೇ ಗಿಡಗಳು ಹಾಕ್ಬೇಕಂತ ಏನಾದರೂ ಒಂದು ಇದಿದೆಯಾ?
ಹಿಂದೆ ನಮ್ಮ ಪೂರ್ವಜರ ಕಾಲದ ಲೆಕ್ಕದಲ್ಲಿ ನಲವತ್ತೇ ಗಿಡ ಹಾಕಬೇಕಿತ್ತು.
ಹ್ಞೂ
ಇವತ್ತು ನಾವು ಐವತ್ತು ಗಿಡ ಹಾಕ್ತೀವಿ.
ಸ್ವಲ್ಪ ಹತ್ತತ್ರ ಆಗುತ್ತೆ ಅಂತ ಅಂತರ ಕಡಿಮೆ ಮಾಡ್ತಾಯಿದ್ದಾರೆ.
ಅಂತರ ಕಡಿಮೆ ಮಾಡ್ತೀವಿ. ಹೌದು.
ಹ್ಞೂ ಈ ತೆಂಗು ಅನ್ನೋ ಇಲ್ಲ ಸರ್, ಒಂದು ತೆಂಗು ನಾವು ಬೆಳೀಲಿಕ್ಕೆ ಒಂದು ಮಣ್ಣಿನ ಒಂದು ವಿಶೇಷತೆಯೂ ಬೇಕು. ಎಂಥ ಮಣ್ಣಿದ್ದರೆ ಒಂದು ತೆಂಗು ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ?
ತೆಂಗಿಗೆ ಮಣ್ಣು ಅಂತಂದರೆ ಹೆಚ್ಚು ಫಲವತ್ತಿದ್ದೇ ಇದ್ದರೂ ಕೂಡ ಕಲ್ಲು ಮಿಕ್ಸ್ ಇರಬೇಕು, ಅಂಥ ಜಮೀನು ಆಗಬೇಕು, ಗಟ್ಟಿ ಮಣ್ಣು ಬೇಕು.
ಗಟ್ಟಿ ಮಣ್ಣು ಬೇಕು ಅಂತ.
ಆ ಥರ ಜ ಮಣ್ಣಾದರೆ ಅದಕ್ಕೆ ಸೂಕ್ತವಾಗಿರುತ್ತೆ.
ಮತ್ತು ತೆಂಗಿನಲ್ಲಿ ಏನಾದರೂ ವಿಧಗಳು ಏನಾರು ಇದಾವ?
ತೆಂಗಿನಲ್ಲಿ ವಿಧಗಳಿದ್ದಾವೆ. ನಮ್ಮಲ್ಲಿ ಕೆಂಪು ಜಾತಿಯ ಕಾಯಿ ಎಳ್ನೀರು ಬರೋ ಅಂಥ ಗಿಡಗಳನ್ನ ಹಾಕ್ತೀವಿ, ಹಸಿರು ಜಾತಿ ಗಿಡಗಳನ್ನ ಹಾಕ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಎಳ್ನೀರ್ನವನು ಹಾಕ್ತಾರೆ ಮತ್ತು ಕಾಯಿ ಬರೋ ಅಂಥವನು ಕೂಡ ಹಾಕ್ತಾರೆ. ಆದ್ರೆ ನಾವು ಯಥೇಚ್ಛವಾಗಿ ನಾವು ಹಾಕೋದೆಲ್ಲ ಕಾಯಿ ಬರೋ ಅಂಥದ್ದನ್ನೇ ಹಾಕೋದು.
ಹ್ಞೂ ನೀವು ತೆಂಗು ಈಗ ಎಷ್ಟು ವರ್ಷದಿಂದ ಹಾಕಿದಿರಿ?
ನಾವು ಆರು ವರ್ಷದಿಂದ ಹಾಕಿದ್ದೀವಿ.
ಆರು ವರ್ಷದಿಂದ ಹಾಕಿದಿರಿ.
ಹ್ಞೂ
ನೀವು ಈಗ ನಾವೊಂದು ತೆಂಗನ್ನು ಹಾಕುವ, ಈ ನಮ್ಮ ವೀಕ್ಷಕರು ಯಾರಾದರೂ ಒಂದು ಯುವ ಪ್ರತಿಭಾನ್ವಿತ ಕೃಷಿಕರು ತೆಂಗನ್ನು ಹಾಕಬೇಕು ಅಂತಂದರೆ ಒಂದು ಆಲೋಚನೆ ಬರುತ್ತೆ ಪಟಂತ, ಎಲ್ಲಿ ಸಿಗ್ತವೆ ಈ ಸಸಿಗಳು, ಮತ್ತು ಎಷ್ಟು ಎತ್ತರದ ಸಸಿಗಳನ್ನು ತರಬೇಕು, ಇದರ ಕಾಸ್ಟ್ ಏನು, ಇದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ. ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಅಂದರೆ ನಮ್ಮಲ್ಲಿ ತೆಂಗಿನ ಗಿಡಗಳು ಅಂದರೆ ಈಗ ಹೆಚ್ಚು ಹಳೆ ಮರದ ಗಿಡಗಳನ್ನು ಹಾಕೋದು, ಹೆಚ್ಚು ಫಲವತ್ತಾಗಿ ಇರೋ ಅಂಥ ತೋಟಗಳಲ್ಲಿ ಹೆಚ್ಚು ಇಳುವರಿ ಬರೋ ಅಂಥ ತೋಟಗಳನ್ನು ಆಯ್ಕೆ ಮಾಡ್ಕೊಂಡು ಅವರು ಕೆಲವರು ತೆಂಗು ಸಸಿ ಬೆಳೆಯ ಅಂತಾರೆ ಇರ್ತಾರೆ, ಅಲ್ಲೂ ಕೂಡ ಆಯ್ಕೆ ಮಾಡಿ ಗಿಡಗಳನ್ನು ತರ್ತೀವಿ.
ಹ್ಞೂ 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 ಹ್ಞೂ
ಕೆಲವರು ಗೆಪ್ಪೆ ಸಸಿ ಅಂತ ತರ್ತಾರೆ, ಅದು ಮಣ್ಣು ಎಲ್ಲವೂ ಸೇರಿದಂಗೆ ಬುಡ ಎಲ್ಲ ಬರುತ್ತೆ, ಅದು ಗೆಪ್ಪೆ ಸಸಿ ಅಂತ ತರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೆಚ್ಚು ಒಂದು ಆಳುದ್ದ ಇರುತ್ತೆ, ಒಂದು ಐದು ಅಡಿ ಹತ್ರ ಇರುತ್ತೆ.
ಹ್ಞೂ
ಅದು ಗಾಳಿಗೆ ಮಳೆಗೆ ಬೇಗ ಬೇರು ಕಚ್ಚಲ್ಲ.
ಹ್ಞೂ
ನಾವು ಏನು ಮಾಡ್ತೀವಿ ಅಂತಂದರೆ ಮೊಳಕೆ ಸಸಿ ಅಂತಂತೀವಿ, ಇಲ್ಲ ಅಂತಂದರೆ ಅರ್ಗೆಪ್ಪೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹಾಗೆ ಒಂದು ಮಿನಿಮಮ್ ಒಂದು ಮೂರು ಅಡಿ ಇರೋ ಅಂಥ ಸಸಿಗಳನ್ನು, ಮೀಡಿಯಮ್ ಸಸಿಗಳನ್ನು ಆಯ್ಕೆ ಮಾಡ್ಕೊತೀವಿ, ಬೇಗ ಬೇರು ಕಚ್ಚುತ್ತವೆ ಅಂತ.
ಮೀಡಿಯಮ್ ಸಸಿಗಳು. ಈ ಸಸಿಗಳನ್ನ ಈ ರೈತರೇ ಮಾಡೋದಾದ್ರೆ ಯಾವ ರೀತಿ ಎಂಥ ಕಾಯನ್ನು ಆಯ್ಕೆ ಮಾಡ್ಕೋಬೇಕು ಸರ್ ಒಂದು ಸಸಿಯನ್ನು ಮಾಡಿ?
ಸಸಿಯನ್ನು ಆಯ್ಕೆ ಮಾಡ್ಕೊಳೋದಾದರೆ ಕನಿಷ್ಠ ನಲವತ್ತೈದು ವರ್ಷ ದಾಟಿರಬೇಕು ಮರ, ಒಂದು ಅರುವತ್ತು ವರ್ಷದ ಒಳಗಿರಬೇಕು.
ಮರ. ಹಾಂ ಹಾಂ ಹ್ಞೂ
ಅಂಥ ಮರಗಳನ್ನು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಅಂದರೆ ಪಕ್ವ ಪಕ್ವತೆ ಇರುತ್ತೆ ಅಂತ.
ಹೆಚ್ಚು ಫಲವತ್ತಾಗಿ ಪಕ್ವತೆ ಇರಬೇಕು. ಆಮೇಲೆ ಯಾವುದೇ ರೋಗ ಮತ್ತೊಂದು ಯಾವುದಕ್ಕೂ ತುತ್ತಾಗದೇ ಇರೋ ಅಂಥ ಗಿಡಗಳನ್ನು ಆಯ್ಕೆ ಮಾಡ್ಕೊಂಡು ನಾವು ಅಂಥ ಮರದ ಕಾಯಿಗಳನ್ನು ಹಾಕಿ ಸಸಿಗಳನ್ನು ನಾಟಿ ಮಾಡ್ಕೋಬೇಕು.
ಹ್ಞೂ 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 ಈ ಮತ್ತು ಬೇರೆ ನಾವು ರ ಸುತ್ತಮುತ್ತ ಅಲ್ಲಿ ಸಾಕಷ್ಟು ತೆಂಗು ಬೆಳೆಯೋರು ಇರೋದ್ರಿಂದ ಅಲ್ಲಿ ಸಸಿಗಳು ನಮಗೆ ಭಾಳ ಸರಳವಾಗಿ ಸಿಗ್ತವೆ. ಮತ್ತು ತೋಟಗಾರಿಕೆ ಇಲಾಖೆಯಿಂದ ಏನಾದರೂ ತೆಂಗಿನ ಸಸಿಗಳು ಲಭ್ಯ ಇದೆಯಾ?
ತೋಟಗಾರಿಕೆ ಇಲಾಖೆಯಿಂದ ಲಭ್ಯ ಇದೆ.
ಹ್ಞೂ
ಅವರು ಒಂದೊಂದು ಬಾರಿ ಅವರಿಗೆ ಮಾರ್ಗದರ್ಶನ, ಅವರೇನು ಇಲಾಖೆ ಮತ್ತು ಸರ್ಕಾರದ ಮಾರ್ಗದರ್ಶನದಲ್ಲಿ ಈಗ ಕೆಲವು ಏರಿಯಾದಲ್ಲಿ ಒಂದೊಂದು ತಳಿಗಳನ್ನು ಆಯ್ಕೆ ಮಾಡ್ದಂಗೆ ಅವರು ತೋಟಗಳನ್ನು ಆಯ್ಕೆ ಮಾಡ್ಕೊಂಡು ಇಲ್ಲಿ ಚಂದ್ರಾಪಟ್ಟಣ ಭಾಗದಲ್ಲಿ ಒಂದಿಷ್ಟು ದಿವಸ ಆಯ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಈ ನಮ್ಮ ಹಳೇಬೀಡು ಭಾಗದಲ್ಲಿ ಒಂದಿಷ್ಟು ಆಯ್ಕೆ ಮಾಡ್ತಾರೆ, ಹಡಗೂರು ಅಲ್ಲೆಲ್ಲವ.
ಹ್ಞೂ ಹ್ಞೂ
ಹಾಗೆ ಅವ್ರು ಆಯ್ಕೆ ಮಾಡಿದಾಗ ಇಂತಿಂಥ ವರ್ಷದಲ್ಲಿ ಇಂತಿಂಥ ಭಾಗದ ಕಾಯನ್ನು ಇಂತಿಂಥ ತೋಟದಲ್ಲಿ ಆಯ್ಕೆ ಮಾಡಿದ್ದೀವಿ, ಇಷ್ಟು ವರ್ಷ ಬೆಳೆದಿರೋ ಅಂಥ ತೋಟದಲ್ಲಿ ಈ ಥರ ಉತ್ತಮವಾದ ಗಿಡಗಳನ್ನು ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿ ಅವರು ಮಾರ್ಗದರ್ಶನ ಮಾಡಿ ಸಸಿಗಳನ್ನು ಮಾರಾಟ ಮಾಡೋದಕ್ಕೆ ಹಾಂ ಇಂತಿಂಥ ನಮ್ಮ ಫಾರಮ್ಗಳಲ್ಲಿ ನಾವು ತಗೊಬಂದು ಹಾಕಿದ್ದೀವಿ, ತಗೊಳ್ಳಿ.
ಇಂಥ ಹತ್ರ ತಗೊಳ್ಳಿ ಅಂತ ಹೇಳ್ತಾರೆ. ಹ್ಞೂ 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 ಹ್ಞೂ
ಸರ್ಕಾರದ ಮಾರ್ಗಸೂಚಿಲಿ ನಮಗೆ ಹೋದ ವರ್ಷದ ಎಲ್ಲ ಐವತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಗಿಡ ಕಿತ್ಕೊಡೋರಿಗೆ ಒಂದು ಐದು ರೂಪಾಯಿ ಕೊಡ್ತಿದ್ವಿ, ನಾವಾಗೆ ಹೋಗಿ ಕಿತ್ಕೊಂಬರೋಕ್ಕಾಗಲ್ಲ ಅಂಥೇಳಿ.
ಹ್ಞೂ ಹ್ಞೂ
ಈ ವರ್ಷ ಎಪ್ಪತ್ತು ರೂಪಾಯಿನ ಕಡೆ ಎಂಬತ್ತು ರೂಪಾಯಿನ ಮಾಡಿದ್ದಾರೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ. ಅದು ಹೈಟ್ ಮೇಲೆ ಏನಾದ್ರು ಡಿಫ್ರೆನ್ಸ್ ಇದೆ?
ಇಲ್ಲ, ಅಲ್ಲೆಲ್ಲ ಕರೆಕ್ಟು ಮೂರಡಿಗೆನೇ ಕೊಡೋದು ಅವರು.
ಮೂರು ಅಡಿಗೆ.
ಹ್ಞೂ ಮಧ್ಯಮ ವರ್ಗದ ಸಸಿಗಳು ಐದಡಿ ಸಸಿಗಳನ್ನು ಅವರು ಅಲ್ಲಿ ಮ ಫಾರಮಲ್ಲಿ ಉಳಿಸಲ್ಲ ಉಳಿಸಲ್ಲ.
ಅಲ್ಲ, ನೀವೀಗ ಇನ್ನೊಂದು ಇನ್ನೊಂದು ಹೇಳಿದರೆ ಐದು ಅಡಿ ಬರ್ತವೆ ಅಂತ. ಉಳ್ಸಲ್ಲ. ಹ್ಞೂ ಹ್ಞೂ ಇದು ಹೊರಗಡೆ ತಗೊಂಡ್ರೆ ಅಷ್ಟೇ ರೇಟು ಎಪ್ಪತ್ತು ಎಪ್ಪತ್ತು ರೂಪಾಯಿ.
ಹೊರಗಡೆ ತಗೊಂಡ್ರೆ ಜಾಸ್ತಿ ಆಗುತ್ತೆ. ಹೊರಗಡೆ ಮುನ್ನೂರು ನಾನ್ನೂರವರೆಗೂ ಕೂಡ ಇರುತ್ತೆ ಸಸಿ.
ಹ್ಞೂ ಈ ಪ್ರೈವೇಟ್ ರೈತರು ಮಾಡ್ತಕ್ಕಂಥವು.
ಅವ್ರ ತೋಟಗಳು ಅವರ ರೈತರು ಮಾಡಿದಂಥದ್ದು, ಅವ್ರ ಮ್ಯಾ ಅವ್ರ ತೋಟದ ಮೇಲಿರೋ ಅಂಥ ಕಾನ್ಫಿಡೆಂಟು, ಅಲ್ಲಿರೋ ಅಂಥ ಆರೋಗ್ಯಪೂರ್ಣವಾದ ಸಸಿಗಳು ಇದ್ರ ಮೇಲೆ ನಿರ್ಧಾರವಾಗುತ್ತೆ.
ಹ್ಞೂ ಹಾಂ ಹಾಂ ಮುನ್ನೂರು ರೂಪಾಯಿವರೆಗೆ ಇದ್ದಾವೆ.
ಮುನ್ನೂರು ರೂಪಾಯಿವರೆಗೂ ಇದೆ.
ಹ್ಞೂ ತೋಟಗಾರಿಕೆ ಇಲಾಖೆಯಿಂದ ಒಂದಂದರೆ ಕಡಿಮೆ ಸಿಗ್ತವೆ.
ಹ್ಞೂ ತೋಟಗಾರಿಕೆ ಇಲಾಖೆಯಿಂದ ತ ಕಡಿಮೆ ಸಿಗುತ್ತೆ.
ಈಗ ಹೊಸ್ದಾಗಿ ನಾವು ತೆಂಗನ್ನು ಮಾಡಬೇಕು, ಒಂದು ಎಕರೆ ನಾವು ತೆಂಗನ್ನು ಹಾಕ್ತೀವಿ ಅಂತಂದರೆ ಸರ್ಕಾರದಿಂದ ಏನಾರ
ಸರ್ಕಾರದಿಂದ ಇದೆ, ಎನ್ ಆರ್ I G ನರೇಗಾ ಯೋಜನೆ ಅಡಿ ಇದೆ.
ಅನುದಾನ ಏನಾರು ಸಿಗುತ್ತಾ? ಹ್ಞೂ
ಅದನ್ನು ಯೋಜನೆನ ಹೇಗೆ ಪಡ್ಕೋಬೇಕು ಅಂತಂದರೆ ಪಂಚಾಯತಿಗೆ ಹೋಗಿ ಖಾಲಿ ಜಾಗದ ಒಂದು ಫೋಟೋ ಕೊಡಬೇಕು.
ಹ್ಞೂ ಹ್ಞೂ ನಾವು ಹಿಂಗೆ ತೆಂಗು ಹಾಕ್ತೀವಿ ನಮ್ಮ ಜಮೀನು ಅಂತ.
ಮಾಮೂಲಿ ಅದೇನು ಜಿ ಪಿ ಎಸ್ ಏನಿಲ್ಲ ಜಿ ಪಿ ಎಸ್ ಏನಿಲ್ಲ ಮಾಮೂಲಿ ಒಂದು ಫೋಟೋನ ನಾರ್ಮಲಾಗಿ ತೆಗೆದುಬಿಟ್ಟು ಅದೊಂದು ಫೋಟೋ, ವ್ಯಕ್ತಿ ಯಾರು ಕೃಷಿ ಕುಟುಂಬದ ಪಾಣಿ ಹೊಂದಿರ್ತಾರೆ ಅವ್ರದ್ದು ಒಂದು ಆಧಾರ್ ಕಾರ್ಡು, ಮತ್ತು ರೇಷನ್ ಕಾರ್ಡು, ಆಮೇಲೆ ಒಂದು passbook, N R I G ಯೋಜನೆಗೆ ಜಾಬ್ ಕಾರ್ಡ್ ಹೊಂದಿರೋ ಅಂತ ಇದನ್ನು, ಆಮೇಲೆ ಅದರ ಜೊತೆಗೆ ಒಂದು ಪಾಣಿ, ಇಷ್ಟನ್ನು ಕೊಟ್ಟು ಒಂದು ಅರ್ಜಿಯನ್ನು ಕೊಟ್ಟು ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಇದು ಇದು ಮಾಡ್ತಾರಲ್ಲ, ಗ್ರಾಮ ಸಭೆನ ವಾರ್ಡ್ ಸಭೆನ, ಅಲ್ಲಿ ಅನುಮೋದನೆ ಮಾಡೋದಕ್ಕೆ ಅವರಿಗೆ ತಿಳಿಸಿ ನಾವು ಕೊಟ್ಟು ಬಂದರೆ ಅವರು ಸೇರ್ಪಡೆ ಮಾಡಿಸ್ತಾರೆ.
ಹ್ಞೂ ಗ್ರಾಮ ಪಂಚಾಯತಿ
ಆ ಸೇರ್ಪಡೆ ಮಾಡಿಸಿದ್ದನ್ನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಅಪ್ರೂವಲ್ ಆಗಿ ಬಂದಿರುತ್ತೆ. ಆಮೇಲೆ ನಿಮ್ಮದು ಕೆಲಸಕ್ಕೆ ಬಂದಿದ್ದತೆ ಅಂತ ಹೇಳಿ ಅವರೇ ತಿಳಿಸ್ತಾರೆ. ತೋಟಗಾರಿಕೆ ಇಲಾಖೆಯಿಂದವ ಫೋನ್ ನಂಬರೆಲ್ಲ ತಗೊಂಡಿರ್ತಾರೆ. ಆವಾಗ ಅದನ್ನ ನಾವು ಆವಾಗ ಕೆಲಸಕ್ಕೆ ತಯಾರಾಗಬೇಕು, ಸಸಿಗಳು ಆಯ್ಕೆ ಮಾಡ್ಕೊಂಡಿರ್ಬೇಕು, ಕೆಲಸ ಮಾಡೋದಕ್ಕೆ, ಸಸಿ ನಾಟಿ ಮಾಡೋದಕ್ಕೆ ತಯಾರಿರ್ಬೇಕು.
ಯಾವ ರೀತಿ ಅಲ್ಲಿ ನಮಗೆ ಸಹಕಾರ ಕೊಡುತ್ತೆ ಸರ್ಕಾರ?
ಸರ್ಕಾರ ಅಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಸಾವಿರದವರೆಗೂ ಕೂಡ ಕೂಲಿ ವೆಚ್ಚ ಅಂತ ಕೊಡ್ತಾರೆ ಒಂದು ಎಕರೆಗೆ ಎಕರೆಗೆ ಹಾಂ, ಅದೇ ಕೂಲಿ ವೆಚ್ಚಕ್ಕಷ್ಟೇ, ಸಸಿಗಳಿಗಲ್ಲ, ಕೂಲಿ ವೆಚ್ಚಕ್ಕೆ ಅಂತ ಕೊಡ್ತಾರೆ.
ಒಂದು ಎಕರೆಗೆ ಎಕರೆಗೆ ಅಂದರೆ ಅದು ಗುಂಡಿ ತೆಗೆಯೋಕ್ಕೆ, ಸಸಿಯನ್ನು ಹಾಕ್ಲಿಕ್ಕೆ, ಕೂಲಿ ವೆಚ್ಚಕ್ಕೆ. ಹ್ಞೂ ಹ್ಞೂ ಅಲ್ಲ, ಅಷ್ಟಾದರೂ ನಮ್ಮ ರೈತರಿಗೆ ಎಷ್ಟೋ ಹೆಲ್ಪ್ ಆಗುತ್ತಲ್ವ?
ಹಾಂ, ಎಷ್ಟೋ ಹೆಲ್ಪ್ ಆಗುತ್ತೆ.
ಹೌದು.
ಹ್ಞೂ
ಹಾಂ ಸರ್, ಈಗ ಮತ್ತು ಗುಂಡಿ ತೆಗಿಯೋಕೆ ನೀವು ಕೂಲಿ ವೆಚ್ಚಕ್ಕೆ ಅಂತಂದು, ಈ ನೀವು ಸಸಿಯನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರಿ, ಎಷ್ಟು ಅಡಿ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರಿ, ತಳಿ ಬಗ್ಗೆಯೂ ಮಾತಾಡಿದ್ರಿ. ಅದ್ರ ಬಗ್ಗೆ ಮಾತಾಡುವಾಗ ಮತ್ತು ನಾವು ಗುಂಡಿ ತೆಗೆಯುವಾಗನೂ ಅಷ್ಟೇ, ಈಗ ಎಕರೆಗೆ ನೀವು ನಲ್ವತ್ತರಿಂದ ಐವತ್ತು ಗಿಡ ಹಾಕಬೇಕು ಅಂತಂದರೆ ನಿರ್ದಿಷ್ಟವಾದ ಅಂತರ ಏನಾದ್ರು ಇದೆಯಾ? ಇಷ್ಟೇ ಅಂತರದಲ್ಲಿ ನಾವು ಹಾಕಬೇಕು ಅಂತ?
ಅನ್ ಅಂತರ ಮೂವತ್ತರಿಂದ ಮೂವತ್ತೈದು ಅಡಿ ಒಳಗೆ ಹಾಕಬೇಕು ಸಾಕು.
ಹ್ಞೂ ಇತ್ತೀಚೆಗೆ ಕೆಲವರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಅಡಿಗೂ ಹಾಕ್ತಾರೆ.
ಇಪ್ಪತ್ತೆಂಟಕ್ಕೂ ಹಾಕ್ತಾರೆ, ಮೂವತ್ತಕ್ಕಾದರೂ ಹಾಕಲೇಬೇಕು.
ಹ್ಞೂ ಹ್ಞೂ.
ಹ್ಞೂ ಮಿನಿಮಮ್ ಮೂವತ್ತಕ್ಕೆ ಹಾಕಬೇಕು.
ಮೂವತ್ತಕ್ಕೆ ಹಾಕಬೇಕು, ಮಿನಿಮಮ್ ಮೂವತ್ತಕ್ಕೆ ಹಾಕಿದರೆ. ಹ್ಞೂ ಹ್ಞೂ. ಈ ಒಂದು ಸಸಿಯನ್ನು ತರ್ತೀವಿ ನಾವು, ತೋಟಗಾರಿಕೆ ಇಲಾಖೆಯಿಂದ ಇರ್ಬೋದು ಅಥವಾ ಇನ್ನೊಂದು ಯಾವ್ದಾದ್ರು ಒಂದು ತೋಟದಿಂದ ಇರ್ಬೋದು. ಸಸಿಯನ್ನು ತರುವಾಗ ನಾವು ಗುಂಡಿ ತೋಡಬೇಕಾಗುತ್ತೆ. ಗುಂಡಿ ತೋಡುವ ಕ್ರಮ ಹೇಗಿರುತ್ತೆ ತೆಂಗಿದು?
ಗುಂಡಿ ತೋಡುವಾಗ ಕನಿಷ್ಠ ಅಂತಂದರೆ ಇತ್ತೀಚೆಗೆ ಕೆಲವರೆಲ್ಲ ಜೆ ಸಿ ಬಿಯಲ್ಲಿ ಗುಂಡಿ ತೆಗಿತಾರೆ.
ಹ್ಞೂ ಹ್ಞೂ.
ಅಂದರೆ ಲೈನ್ ಹಿಡಿಯೋದಕ್ಕೆ ಕ್ರಾಸ್ ಆಗ್ತವೆ ಅಂತ ಹೇಳಿ ಕೆಲವರೆಲ್ಲ ಏನು ಮಾಡ್ತಾರೆ, ಜನದ ಕೈಲೇ ಕೂಲಿ ವೆಚ್ಚ ಈಗ ಸರ್ಕಾರ ಕೊಡ್ತಾ ಇರೋದ್ರಿಂದವ ಜನದ ಕೈಲೇ ಬರ್ಸಿ ತೆಗೆಸ್ತಾರೆ.
ಬರ್ಸ್
ಅದೆಲ್ಲ ಎರಡು ಎರಡು ಅಗಲ ಉದ್ದ ತಗೊಂಡು ಎರಡು ಎರಡೂವರೆ ಅಡಿ ಆಳ ಗುಂಡಿ ತೆಗೆಸ್ತೀವಿ.
ಅಗಲ ಉದ್ದನೂ ಎರಡು ಅಡಿನೇ, ಎರಡು ಎರಡು ಎರಡು.
ಎರಡು ಎರಡೂವರೆ ಎರಡೆಡೆ ಎರಡೆಡೆಯ ಹ್ಞೂ ಹಾಂ ಎರಡೂವರೆ.
ಹ್ಞೂ ಹ್ಞೂ. ಆಳ ಮಾತ್ರ ಎರಡೂವರೆ. ಇನ್ನು ನಾವು ಗುಂಡಿ ತೆಗೆದಾದ್ಮೇಲೆ ಅದಕ್ಕೆ ಅಂದ್ರೆ ಮತ್ತೆ ಇದನ್ನು ಮಾಡಬೇಕಾ, ಸಿದ್ಧತೆ ಮಾಡಬೇಕಾ ಗುಂಡಿನೇ?
ಗುಂಡಿ ತೆಗೆದ್ಮೇಲೆ ಹಾಂ ಗುಂಡಿ ತೆಗೆದ್ಮೇಲೆ ಏನು ಮಾಡಬೇಕು ಅಂತಂದ್ರೆ, ಗುಂಡಿಯಲ್ಲಿದ್ದಂಥ ತಳದ ಮಣ್ಣು ಯಾವುದೇ ಪೋಷಕಾಂಶ ಅದರಲ್ಲಿರಲ್ಲ, ಬಿಸಿಲು ಮತ್ತು ಚಳಿ ಯಾವುದನ್ನು ಅನುಭವಿಸಿರಲ್ವಲ್ಲ, ಅದರಲ್ಲಿ ಯಾವುದೇ ಫಲವತ್ತತೆ ಇರಲ್ಲ.
ಹ್ಞೂ
ಆದ್ದರಿಂದ ಅದನ್ನು ತೆಗೆದು ಹೊರಗೆ ಹಾಕಿರ್ತೀವಲ್ಲ, ಹೊರಗಳದ್ದು ಸ್ವಲ್ಪ ಬಿಸಿಲಲ್ಲಿರೋ ಅಂಥ ಮಣ್ಣನ್ನೇ ಒಂಚೂರು ತೆಗೆದು ಸ್ವಲ್ಪ ಹಾಕಿರ್ತೀವಿ.
ಹ್ಞೂ ಹ್ಞೂ
ಅದು ಹಾಕಿ ಆದಮೇಲೆ ಫಲವತ್ತಾದ ಮಣ್ಣು ಎಲ್ಲಾದರೂ ಹೆಕ್ಕಲು ಮಣ್ಣು, ಈ ಪಕ್ಕದಲ್ಲಿ ಏನಾದರೂ ಕಾಲುವೆ ಹಳ್ಳ ಏನಾರು ಹೋಗಿ ಜಾಗದಾಗಿದ್ದರೆ ಅದನ್ನು ತಂದು ಹಾಕ್ತೇವೆ.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಗೊಬ್ಬರ ಹಾಕೋದು ನಾವು ಕಡಿಮೆ. ಗೊಬ್ಬರ ಯಾಕೆ ಹಾಕಲ್ಲ ಅಂತಂದರೆ, ಗೊಬ್ಬರ ಹಾಕಿದರೆ ಅದರಲ್ಲಿ ಗೊಣ್ಣೆ ಹುಳ ಅಂತ ಬರ್ತವೆ ನೋಡಿರಿ.
ಹ್ಞೂ ಹ್ಞೂ
ಆ ಗೊಣ್ಣೆ ಹುಳ ಏನು ಮಾಡ್ತವೆ ಅಂತಂದರೆ, ಈ ಎಳೆ ಬೇರು ಮೊಳಕೆ ಒಡೆಯೋ ಟೈಮಿಗೆ ಬೇರು ಕಡಿಯುತ್ತೆ ಅನ್ನೋ ಒಂದು ಆತಂಕಕ್ಕೆ ಹಾಂ ತಿಪ್ಪೆ ಗೊಬ್ಬರ ಹಾಕಿದರೆ ಅದರಲ್ಲಿ ಪೂರ್ತಿ ಉಡಿ ಇದ್ದರೆ ಅದರಲ್ಲಿ ಏನೂ ಇಲ್ಲ ಅಂತಂದ್ರೆ ಮಾತ್ರ ಹಾಕ್ತೀವಿ.
ಹ್ಞೂ. ಈ ತಿಪ್ಪೆ ಗೊಬ್ಬರ ಹಾಕಿದರೆ. ಹ್ಞೂ ಹ್ಞೂ. ಹಾಂ ಹಾಂ.
ಇಲ್ಲ ಅಂತಂದರೆ ಹೆಕ್ಕಲು ಮಣ್ಣು ಹಾಕಿಬಿಟ್ಟು, ಹಾಂ ಹಸಿ ಇದ್ದರೆ ಹಾಕಬಾರ್ದು.
ಹಸಿ ಇದ್ದರೆ ಹಾಕಬಾರ್ದು ಅಂತ.
ಗಸಿ ಗೊಬ್ಬರ ಅಂತೀವಲ್ಲ ಅದನ್ನು ಹಾಕಬಾರ್ದು.
ಹಾಂ ಹಾಂ. ಅಂದರೆ ಹುಳ ಬಂದುಬಿಡುತ್ತೆ ಅಂತ.
ಹಾಂ ಹುಳ ಬಂದ್ಬಿಡುತ್ತೆ. ಅದನ್ನು ಹಾಕಿ ಅದ್ರ ಸೊಪ್ಪು ಹಾಕ್ತಾರೆ, ಹಸಿ ಸೊಪ್ಪನ್ನು ಹಾಕ್ತಾರೆ, ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು ಎಲ್ಲ ಹಾಕ್ತಾರೆ.
ಕೆಲವರು ಸೊಪ್ಪು ಹಾಕ್ತಾರೆ, ಸೊಪ್ಪು. ಹ್ಞೂ.
ಆಮೇಲೆ ಅದ್ರ ಅದ್ರ ಅದು ಗೊಬ್ಬರ ಗೊಬ್ಬರದ ಅಂಶ ಕ್ರಿಯೇಟ್ ಆಗುತ್ತೆ, ಹುಳಗೆ ಏನು ಪ್ರಾಬ್ಲಮ್ ಆಗಲ್ಲ.
ಅದನ್ನು ಹಾಕೋದ್ರಿಂದ ಏನಾಗುತ್ತೆ? ಅಲ್ಲಲ್ಲ, ಹುಳ ಹುಳದ್ದೇನು ಪ್ರಾಬ್ಲಮ್ ಆಗಲ್ಲ. ಹ್ಞೂ
ಆಮೇಲೆ ಅದಕ್ಕೆ ಸ್ವಲ್ಪ ಮರಳು ಹಾಕ್ತಾರೆ, ಒಂದು ಕುಕ್ಕಿ ಮರಳು ಹಾಕಿ ಅದನ್ನು ಮಿಕ್ಸ್ ಮಾಡಿ ಬಿಟ್ಟು ಆಮೇಲೆ ಸಸಿ ನಾಟಿ ಮಾಡೋದು.
ಹ್ಞೂ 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 ಹ್ಞೂ. ಈ ಗುಂಡಿ ತೆಗೆದಾದ್ಮೇಲೆ ಎಷ್ಟು ದಿನ ಅಲ್ಲಿ ಬಿಡಬೇಕು ಅಂತೀರಿ ಸಸಿ ಹಾಕಲಿಕ್ಕೆ?
ನಮ್ಮಲ್ಲಿ ಕೆಲವರು ಒಂದು ಎರಡು ತಿಂಗಳು ಮೂರು ತಿಂಗಳು ಅದು ಹದಗೊಳಿಸ್ಬಿಟ್ಟಿರ್ತಾರೆ.
ಹ್ಞೂ
ನಮ್ಮಲ್ಲಿ ಏನು ನಾವು ಆ ರೀತಿ ಮಾಡಿಲ್ಲ.
ಹ್ಞೂ
ನಾವು ನೇರವಾಗಿ ಹದಗೊಳಿಸಿದ್ದನ್ನು ಒಂದು ವಾರದಲ್ಲಿ ಹದಗೊಳಿಸ್ಕೊಂಡಿರ್ತೀವಿ. ಸಸಿ ತಂದ ತಕ್ಷಣವೇ ನಾಟಿ ಮಾಡ್ತೀವಿ.
ಹ್ಞೂ. ಗುಂಡಿ ತೆಗೆದು ಒಂದು ವಾರಕ್ಕೆ ನಾಟಿ ಮಾಡ್ಬೋದು.
ಹಾಂ ಗುಂಡಿ ತೆಗೆದು ಒಂದು ವಾರಕ್ಕೆ ನಾಟಿ ಮಾಡ್ತೀವಿ. ಆ ನಾಟಿ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತಂದರೆ, ಕೆಲವರು ಹಂಗೆ ನೆಟ್ಬಿಟ್ಟು ಕೊನೆಗೆ ನೀರು ಹುಯ್ತಾರೆ.
ಹ್ಞೂ ಹ್ಞೂ
ದಡಿನ ಗುಜ್ಜು ಅಂತ ಹೇಳ್ತೀವಿ, ಗುಜ್ಜು ಕಟ್ಟಿಬಿಟ್ಟು ಅದಕ್ಕೆ ಗಿಡಕ್ಕೆ ಅಲುಗಾಡ್ದಂಗೆ ಗಾಳಿಗೆ ಹಂಗೆ ನೀರು ಹುಯ್ದುಬಿಟ್ಟು ಆಮೇಲೆ ತುಣಿತಾರೆ.
ಹ್ಞೂ
ನಾವು ಹಾಗೆ ಮಾಡಲ್ಲ. ಆ ಸಸಿ ಇಡ್ಬೇಕಾದ್ರೆ ಆ ಎಲ್ಲ ಗೊಬ್ಬರದ ಮಣ್ಣು ಮರಳು ಎಲ್ಲ ಮಿಶ್ರಿತವಾಗಿರುತ್ತಲ್ಲ, ಅದನ್ನು ನೀರನ್ನು ಬಗಡ ಈ ಪಾಯಸದ ಥರದಲ್ಲ ಅದು ಕಲ್ಸ್ಕೊಂಬಿಟ್ಟು ಅದ್ರೊಳಗೆ ಸಸಿ ಇಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೇಗ ಮಣ್ಣು ಹಾಕ್ಬಿಟ್ಟು ಅಷ್ಟಕ್ಕೆ ಬಿಡ್ತೀವಿ ಅದನ್ನು.
ಹ್ಞೂ.
ಎರಡು ದಿವಸ ಏನೂ ಮಾಡಲ್ಲ, ಒಂದು ದಿವಸ ನಾವು.
ಆಮೇಲೆ ಅದೇ ಗಟ್ಟಿ ಆಗುತ್ತೆ.
ಆಮೇಲೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಒಂದು ದಿವಸ ತುಣಿದು ಕೊಡ್ತೀವಿ ಸುತ್ತವ.
ಹ್ಞೂ.
ಹಾಗಾದರೆ ಬೇಗ ಬೇರನ್ನು ಹಿಡಿಯುತ್ತೆ ಅನ್ನೋ ಒಂದು ನಂಬಿಕೆ, ಉದ್ದೇಶ.
ಉದ್ದೇಶ ಉದ್ದೇಶ.
ಈ ಒಂದು ಸಸಿ ಹಾಕಿದ ಮೇಲೆ ನಂತರ ನೆಕ್ಸ್ಟ್ ಏನು ನೀವು ಕ್ರಮ ವಹಿಸ್ತೀರಿ?
ನಾವು ಅದನ್ನು ಒಂದಡಿ ಆಳಕ್ಕೆ ಉಣ್ಬೇಕು.
ಹ್ಞೂ ನೆಲ ನೆಲದ ಮಟ್ಟಕ್ಕಿಂತ.
ಸ ಗುಂಡಿ ಗುಂಡಿ ನೆಲದ ಮಟ್ಟಕ್ಕಿಂತ ಒಂದಡಿ ಅರ್ಧ ಅಡಿ ತಳಕ್ಕೆ ಉಣ್ಬೇಕು, ತಳಕ್ಕೆ ಉಣ್ಬೇಕು.
ಹ್ಞೂ ಹ್ಞೂ
ಅದನ್ನು ಪ್ರತಿ ಬುಡ ಬಿಡುತ್ತವೆ, ಬುಡ ಬಿಡೋದು ಅಂತ ಹೇಳ್ತೀವಲ್ಲ, ಆ ಬುಡ ಬಿಟ್ಟು ಮೇಕ್ ಬರೋವರೆಗೂ ಕೂಡ ಅದನ್ನು ಕಿವುರನ್ನು ಬಿಡಿಸ್ಬೇಕು.
ಹ್ಞೂ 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 ಹ್ಞೂ
ಆ ಕಿವುರ್ ಮೂಲಕ ಅದು ಬೆಳವಣಿಗೆಗೆ ಅವಕಾಶ ಆಗುತ್ತೆ.
ಹ್ಞೂ
ಫುಲ್ ಮುಚ್ಚಿದ್ರೆ ಹಂಗೆ ಕುತ್ತಿಗೆ ಸಿಗ್ದಂಗೆ ಆಗುತ್ತೆ. ಅದನ್ನು ಆಗಿಂದಾಗೆ ಆಗಿಂದಾಗೆ ಬಿಡಿಸ್ತಾ ಇದ್ದರೆ ಅದು ಗುಣಿ ಮಾಡ್ದಂಗೂ ಆಗ್ತಾ ಇರುತ್ತೆ, ಕಳೆ ತೆಗ್ದಂಗೂ ಆಗ್ತಾ ಇರುತ್ತೆ, ಗಿಡನೂ ಕೂಡ ಬೇಗ ಪಿಕಪ್ ಆಗುತ್ತೆ.
ಬಿಡಿಸ್ತಾರೆ. ಹ್ಞೂ ಪಿಕಪ್ ಆಗುತ್ತೆ. ಇದು ಪ್ರಾರಂಭದಲ್ಲಿ ಏನಾದರೂ ನಾವು ತೆಂಗು ಹಾಕಿದಂಥ ಸಂದರ್ಭದಾಗ ಒಂದು ತಿಂಗಳು ಒಂದು ವಾರ ಹಿಂಗೆ ಏನಾರು ಔಷಧಿ ಹೊಡೆಯೋದು ಏನಾರು ಇದೆಯಾ ಅದಕ್ಕೆ?
ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ ಔಷಧಿ ಇಲ್ಲ,
ಏನು ಔಷಧಿಗಳು ಬರಲ್ಲ. ಏನೋ ರೋಗ ಬಾಧೆಗಳು ಏನಾರು ಬರ್ತವೆ ಆ ಆ ಸ್ಟೇಜಲ್ಲಿ?
ಇಲ್ಲ, ಏನೂ ಬರಲ್ಲ, ಏನೂ ಬರಲ್ಲ, ಯಾವುದೇ ರೋಗಗಳು ಬರಲ್ಲ.
ಯಾವುದೇ ರೋಗಗಳು ಬರಲ್ಲ. ಈ ಕೆಲವು ತೆಂಗಿಗೂ ರೋ ರೋಗಗಳು ಬರ್ತವೆ, ಯಾವ ಹಂತದಲ್ಲಿ ಬರ್ತವೆ ರೋಗಗಳು?
ಬರ್ತವೆ. ತೆಂಗಿಗೆ ಬರೋ ಅಂಥ ರೋಗಗಳೆಲ್ಲವೂ ಕಾಯಿಗೆ ಬಂದ ಮೇಲೆ ಬರ್ತವೆ.
ಹ್ಞೂ
ಆಮೇಲೆ ಈ ಹಸಿ ಗಸಿ ಗೊಬ್ಬರ ಅಂತ ಹೇಳ್ತೀವಲ್ಲ, ಇದನ್ನು ಹಾಕಿದಾಗ ಏನಾಗ್ತವೆ, ಅದರಲ್ಲಿ ಹುಳ ಕ್ರಿಯೇಟ್ ಆಗುತ್ತಲ್ಲ, ಅದು ಈ ಎಳೆ ಸಸಿಯ ತಿರುಳಿರುತ್ತಲ್ಲ, ಅದರಲ್ಲಿ ಅವು ವಾಟೆ ಹುಳು ಹುಳ ಕ್ರಿಯೇಟ್ ಆಗ್ತಾವಲ್ಲ, ಅವು ಸುಳಿ ಒಳಗೆ ಹೋಗಿ ಸುಳಿ ಕಡಿತವೆ,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಈ ಬೆಳೀತಕ್ಕಂಥ ತೆಂಗುಗಳಿಗೂ ಬರ್ತವೆ ಯಾವುದೋ ಸುಳಿ ಸುಳಿ ಹುಳುಗಳು.
ಬರ್ತವೆ. ಅದು ದೊಡ್ಡದಾದ್ಮೇಲೆ ಅಷ್ಟು ಅದು ಎದರಲ್ಲ.
ಹ್ಞೂ ಹ್ಞೂ ಹ್ಞೂ
ಎಳೆ ಸಸಿನಲ್ಲಿ ಬಿದ್ದಾಗ ಏನಾಗುತ್ತೆ ಅಂತಂದ್ರೆ ಬೇಗ ಸ್ಪಾಯ್ಲ್ ಆಗಿಬಿಡುತ್ತೆ, ಸತ್ತೋಗ್ಬಿಡುತ್ತೆ.
ಹ್ಞೂ. ಈಗ ಅದನ್ನು ತೆಗೆಯುವ ಕ್ರಮ ಹೆಂಗೆ ಮಾಡ್ತೀರಿ?
ತೆಗಿಬೇಕಾದ್ರೆ ಕ್ರಮ ಅಂತಂದರೆ ನಾವೀಗ ಅದರಲ್ಲೂ ನಮ್ಮ ಅಪ್ಪನ ಕಾಲದಿಂದಲೂ ಅದನ್ನೂ ಹೇಳ್ತಾಯಿದ್ರು ಅವರು, ಈ ಮರಳು ಬರುತ್ತಲ್ಲ, ಮರಳನ್ನು ಸಣ್ಣಗೆ ಈ ಹಸಿಟ್ಟು ಜಲ್ಸೋ ಜಲ್ದಿ ಅಂತೀವಲ್ಲ, ಆ ಜರಡಿ ಜಲ್ಸ್ಬಿಟ್ಟು ಅದು ಒಂದಿಡಿ ಹಂಗೆ ಅದರೊಳಗೆ ಸುಳಿ ಒಳಗೆ ಬಿಟ್ಬಿಡ್ತಾಯಿದ್ವಿ.
ಹ್ಞೂ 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 ಹಾಂ ಹಾಂ
ಅದನ್ನು ಬಿಟ್ಟಾಗ ಏನಾಗುತ್ತೆ ಅಂದರೆ ಹುಳ ಕಡಿಯೋಕ್ಕೆ ಹೋದಾಗ ಆ ತಿರುಳಿಗೆ ಆ ಮಣ್ಣು ಸಿಗುತ್ತಲ್ಲ, ಅದು ಮತ್ತೆ ಮುಂದಕ್ಕೆ ಮುಂದುವರಿಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ರೀತಿಯೂ ಕ್ರಮ ಕೂಡ ಮಾಡ್ತಾಯಿದ್ವು.
ಅಲ್ಲಿ ಮಣ್ಣು ಮಣ್ಣು ಮರ ಮರಳು ಬೀಳುತ್ತೆ ಅಂತ ಮರಳು ಬೀಳುತ್ತೆ ಅಂತ ಅವಾಗ ಅದು ಕಡಿಯಲ್ಲ ಮುಂದೆ.
ಮಣ್ಣಲ್ಲಿ ಕೆಳಗಿಳಿಯುತ್ತೆ, ಮರಳು ಬೀಳುತ್ತೆ ಅಂತ. ಹ್ಞೂ, ಆ ಮುಂದಕ್ಕೆ ಕಡಿಯಲ್ಲ,
ಹ್ಞೂ ಅಲ್ಲಿಂದ ಸೇಫ್ ಆಗುತ್ತೆ, ಆ ಗಿಡ ಸೇಫ್ ಆಗುತ್ತೆ.
ಅಲ್ಲಿಂದ ಸೇಫ್ ಆಗುತ್ತೆ.
ಜೊತೆ ಮತ್ತೆ ತೆಂಗು ಹಾಕ್ತೀರಿ ಈಗ ಈಗ ನೀವು ಹಾಕಿದಿರಿ, ಎಷ್ಟು ವರ್ಷ ಬೇಕು ಫಸಲಿ ಬರಲಿಕ್ಕೆ?
ಫಸ್ಲಿಗೆ ಬರೋಕ್ಕೆ ಕನಿಷ್ಠ ಆರರಿಂದ ಏಳು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ತವೆ.
ಕನಿಷ್ಠ ಏಳು ವರ್ಷ ಬೇಕು.
ಹ್ಞೂ,
ಇತ್ತೀಚಿನ ಜವಾರಿ ಬೇಗ ಬರ್ತವೆ ಅಂತ ಕೇಳ್ಪಟ್ಟಿದ್ದೀನಿ.
ಬೇಗ ಬರ್ತವೆ ಅವು.
ಹ್ಞೂ
ನಮ್ಮಲ್ಲಿ ನಾವು ಬೆಳೆದಿಲ್ಲ ಅದನ್ನು, ಅದು ನನಗೆ ಅಷ್ಟೊಂದು ನಂಬಿಕೆ ಇಲ್ಲ ಅಷ್ಟು ಬೇಗ ಬರ್ತವೆ ಅನ್ನೋದು.
ಹ್ಞೂ.
ಯಾಕೆ ಅಂತಂದರೆ ಅದು ಸಸಿ ಬುಡ ಬಿಟ್ಟು ಅದು
ಈಗ ನೋಡ್ತಾ ಇರ್ತೀವಿ ಮಾಧ್ಯಮಗಳಲ್ಲೆಲ್ಲ ಒಂದು ನಾಲ್ಕರಿಂದ ಐದು ಅಡಿ ಇರ್ತವೆ ತೆಂಗು ಬಿಟ್ಟಿರ್ತವೆ.
ಹಾಂ ಹಾಂ ಇಲ್ಲ ನಾಲ್ಕರಿಂದ ಐದು ಅಡಿಗೆ ಬಿಡುತ್ತೆ. ನಮ್ಮದು ಈಗ ಆರು ವರ್ಷ ಕಂಪ್ಲೀಟಾಗಿ ಏಳನೇ ವರ್ಷಕ್ಕೆ ರನ್ನಿಂಗ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಈಗ ನಮ್ಮದು ಕೂಡ ಈ ಲೆವೆಲ್ಗೆ ಈಗ ದಸಿ ಹೊಡೆದಿರತ್ತೆ ಅಂತೀವಿ ನಾವು. ಈ ಫಸಲು ಸ್ಟಾರ್ಟ್ ಆಗಿರತ್ತೆ, ಈ ಲೆವೆಲಿಗೆ ಸ್ಟಾರ್ಟ್ ಆಗಿರತ್ತೆ ನಮ್ಮದು ಕೂಡ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವ್ರು ಹೇಳೋದು ಅಷ್ಟು ಬಿಡೋದಕ್ಕೆ ಆರು ವರ್ಷ ಟೈಮ್ ತಗೊಂಡಿರತ್ತೆ ಬೆಳೆಯೋದಕ್ಕೆ ಅಂತಂದರೆ, ಸಸಿ ಸಡನ್ಲಿ ಬ ಬಿಡಲ್ಲ.
ಹ್ಞೂ ಹ್ಞೂ.
ಒಂದು ಸಸಿ ಬೇರು ಬಿಡಬೇಕು ಅಂದರೆ ತೆಂಗಿನ ಗಿಡ ಆರು ತಿಂಗಳು ಟೈಮ್ ಬೇಕು.
ಹೌದು.
ಹ್ಞೂ, ಅಲ್ಲಿವರೆಗೂ ಕೂಡ ಅದು ಕೂಡ ಬೇರು ಬಿಟ್ಟಿರಲ್ಲ.
ಮತ್ತು ಅತಿ ವೇಗವಾಗಿ ಬೆಳೀತಕ್ಕಂಥದ್ದು ಅತಿ ವೇಗವಾಗಿ ಜೀವನ ಮುಗಿಸುತ್ತೆ ಮುಗಿಸುತ್ತೆ.
ಅತಿ ವೇಗವಾಗಿ ಅದೇನಾಗುತ್ತೆ ಅಂತಂದ್ರೆ ಮುಗಿಸುತ್ತೆ.
ಇವು ಮಾಮೂಲಿ ನಮ್ಮ ನಾಟಿ ತೆಂಗೆಲ್ಲ ಅರುವತ್ತು ಎಪ್ಪತ್ತು ಎಂಬತ್ತು ವರ್ಷದವರೆಗೂ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಈಗ ಹಳೆ ತಲೆಮಾರಿನ ಏನು ತೆಂಗಿದ್ದಾವೆ ಅವೆಲ್ಲ ಒಂದು ಸುದೀರ್ಘವಾದಂಥ ಆಯಸ್ಸನ್ನು ಹೊಂದಿದ್ದಾವೆ.
ಹೌದು ಹೌದು. ಹ್ಞೂ
ಈಗ ಸರ್ ತೆಂಗು ಬಂದಾಗ ಆಯಿತು, ಒಬ್ಬ ರೈತನಿಗೆ ಬರೀ ತೆಂಗು ಒಂದು ಎರಡು ಎಕರೆ ಇರುತ್ತೆ, ಒಂದು ತೆಂಗು ಹಾಕಿರ್ತಾರೆ ಅವರು. ತೆಂಗಿಗೆ ಅಷ್ಟೇ ಅವನು ಸೀಮಿತವಾಗಬೇಕು, ಮತ್ತೆ ಏನಾರ ಬೆಳಿಬೋದಾ ತೆಂಗಲ್ಲಿ?
ಅಷ್ಟಾಂತರ ಇದ್ದಾಗ ಅದರೊಳಗಡೆ ತರಕಾರಿ ಬೆಳೆಗಳು ಮಾಡ್ಬೋದು, ಮೇವು ಮಾಡ್ಕೋಬೋದು.
ಹ್ಞೂ ಹ್ಞೂ ನೀವು ಏನೇನು ಮಾಡಿದ್ರಿ ಸರ್ ತೆಂಗು?
ನಾವು ಅದರಲ್ಲಿ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದೀನಿ. ಒಂದು ಮೂವತ್ತು ಗಿಡ ಮೊದಲನೇ ವರ್ಷ, ಈಗ ಈಗೇನು ಆರರಿಂದ ಏಳು ವರ್ಷ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಯಾವುದೇ ಕಲ್ಟಿವೇಷನ್ ಸ್ಟಾಪ್ ಮಾಡಿದ್ದೀನಿ, ಕಲ್ಟಿವೇಷನ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಅದು ನಾಲ್ಕು ಗಿಡಕ್ಕೆ ಆರು ಗಿಡಕ್ಕೆ ಎಲ್ಲ ಒಂದು ಬಂಡು ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಬಂಡು ಹಾಕಿಸ್ಬಿಟ್ಟು ಸುತ್ತನೂ ನೀರು ನಿಲ್ಬೇಕು, ಅದು ಎಲ್ಲೂ ಹೋಗ್ದಂಗೆ ಆ ರೀತಿ ಮಾಡಿದ್ದೀನಿ. ಬಂದದ್ದನ್ನು ಕಳೆನ ಅದರೊಳಗೆ ಕೊಚ್ಚುತ್ತೀವಿ, ಬಿಡ್ತೀವಿ. ಸುತ್ತನೂ ಕೂಡ ಸಗಣಿ ಗೊಬ್ಬರ ಹಾಕೋದು. ಈಗ ಬುಡ ಬಿಡ್ತಿರೋದ್ರಿಂದವ ಫಸ್ಟೆಲ್ಲ ಮಾಮೂಲು ಫಲವತ್ತಾದ ಮಣ್ಣು ಹಾಕ್ತಾಯಿದ್ದು, ಗೊಬ್ಬರ ಹಾಕ್ತಾಯಿದ್ದು. ಈಗ ಗೊಬ್ಬರ ಹಾಕ್ಬಿಟ್ಟು ಗಂಜಲ ಹಾಕ್ಬಿಟ್ಟು ಸುತ್ತ ಒಂದು ಮಾರು ಡಿ ಡಿಸ್ಟೆನ್ಸಿಗೆ ಒಂದು ಐದು ಅಡಿ ದೂರಕ್ಕೆ ಬುಡ ಬಿಟ್ಟು ಒಂದು ಐದು ಅಡಿ ದೂರಕ್ಕೆ ಸುತ್ತ ಹಾಕ್ತೀವಿ. ಮತ್ತು ಡ್ರಿಪ್ ಮಾಡಿದ್ದೀವಿ.
ಡ್ರಿಪ್ ಅದೇ ನಾನೀಗ ನೆಕ್ಸ್ಟ್ ಅದನ್ನು ಪ್ರಶ್ನೆ ಕೇಳ್ತಿದ್ದೆ. ಯಾಕಂದರೆ ನೀರು ಹರಿಸೋದು ಭಾಳ ಇಂಪಾರ್ಟೆಂಟೇ ಇದಕ್ಕೆ. ಒಂದು ತೆಂಗಿಗೆ ಯಾವ ರೀತಿ ಒಂದು ನೀರ ನೀರನ್ನು ನಾವು ಪೂರೈಸಬೇಕು ತೆಂಗಿಗೆ. ಹಿಂದಿನ ಕಾಲದಲ್ಲೆಲ್ಲ ಕಾಲುವೆ ಮಾಡಿ ಬಿಡ್ತಾಯಿದ್ರು, ಕಾಲುವೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ನೀರು ವೇಸ್ಟ್ ಆಗ್ತಾಯಿತ್ತು.
ಹ್ಞೂ ಗೆರೆ ಹೊಡೆದು ಅದಕ್ಕೆ ಗುಣಿ ಮಾಡಿ ಅದರೊಳಗೆ ಕೂಡೋರು.
ಇವ ಹ್ಞೂ ಹೌದು ಹ್ಞೂ ಕೂಡೋರು. ಈಗ ನೀರು ಹಂಗೆ ಹರಿಬಿಟ್ಟಾಗ ಮಧ್ಯದಲ್ಲೇ ನೀರು ವೇಸ್ಟ್ ಆಗಿಬಿಡುತ್ತೆ. ನೀವು ಯಾವ ರೀತಿ ಒಂದು ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದೀರಿ ತೆಂಗಿಗೆ?
ನಾವೆಲ್ಲದಕ್ಕೂ ಕೂಡ ಡ್ರಿಪ್ ಮಾಡಿದ್ದೀವಿ.
ಡ್ರಿಪ್ ಮಾಡಿದರೆ ಡ್ರಿಪ್ ಮಾಡೋದ್ರಿಂದ ಏನು ಉಪಯೋಗ ಇದೆ?
ಹ್ಞೂ ಡ್ರಿಪ್ ಡ್ರಿಪ್ ಮಾಡಿದ್ರಿಂದ ನೀರು ಸೇವ್ ಆಗುತ್ತೆ,
ನೀರು ಸೇವ್ ಆಗುತ್ತೆ, ಮತ್ತು ಬಹುಬೇಗ ಗಿಡವನ್ನು ನೀರು ತಲುಪುತ್ತೆ.
ನೀರು ತಲುಪುತ್ತೆ.
ಹ್ಞೂ
ಆಮೇಲೆ ಹೆಚ್ಚು ದಿನ ಶೀತ ಕಾಯುತ್ತೆ, ಅದು ಬೇರು ಆಳವಾಗಿ ನೆನೆಯುತ್ತೆ.
ಕಾಯುತ್ತೆ. ಹ್ಞೂ ಹ್ಞೂ ಮತ್ತು ಎಲ್ಲಿಗೆ ನೀರು ಸಲ್ಲಬೇಕು ಅಲ್ಲೇ ಸಲ್ಲುತ್ತೆ ನೀರು.
ಸಾಧ್ಯವಾದಷ್ಟು ಇದು ಅಲ್ಲಿ ಬುಡದ ಕಡೆ ಜಾಗದವರೆಗೂ ಕೂಡ ಅದು ಬೇರು ಬೇರು ತಲುಪುತ್ತೆ.
ಹಾಂ ಹ್ಞೂ ತಲುಪುತ್ತೆ. ಹ್ಞೂ
ಒಂದು ನಾವೀಗ ಹಾಕಿರೋದು ಇದು ಬರುತ್ತೆ, ಡ್ರಿಪ್ಪಿಂದು ಬುರುಡಿಗಳು ಇಷ್ಟು ದಪ್ಪ ಬರುತ್ತೆ, ಡಿಪ್ಪರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅವು ಗಂಟೆಗೆ ಎಂಟು ಲೀಟ್ರು ಆರು ಲೀಟ್ರು ಪಾಸಾಗವಿದ್ದಾವೆ.
ಹ್ಞೂ ಹ್ಞೂ
ಅವನ್ನ ಗಿಡದಿಂದ ಆಚೆ ಒಂದಡಿ ಎರಡಡಿ ಡಿಸ್ಟೆನ್ಸ್ ಮಾಡಿ ಎರಡು ಕಡೆಗೂ ಒಂದೊಂದು ಗಿಡಕ್ಕೆ ಎರಡೆರಡು ಡ್ರಿಪ್ಪರ್ ಹಾಕಿರ್ತೀವಿ.
ದೂರದಲ್ಲೇ ಹ್ಞೂ ಡ್ರಿಪ್. ಹ್ಞೂ ಹ್ಞೂ ಎಷ್ಟು ದಿನಕ್ಕೊಮ್ಮೆ ನೀರು ಬಿಡಬೇಕಾಗುತ್ತೆ ತೆಂಗಿಗೆ?
ತೆಂಗಿಗೆ ಸಣ್ಣದರಲ್ಲಿ ಸ್ವಲ್ಪ ನೀರು ಹೆಚ್ಚಿಗೆನೇ ಬೇಕಾಗುತ್ತೆ, ಶೀತ ಕಾಪಾಡಬೇಕು. ದೊಡ್ಡದಾದಮೇಲೆ ಒಂದು ವಾರಕ್ಕೊಂದು ಸಲ ತಂಪಾಗಿಬಿಟ್ರೆ ಸಾಕು, ಕಾಪಾಡುತ್ತೆ.
ಒಟ್ಟು ಹಸಿ ಇರಬೇಕು.
ಹಸಿ ಇರಬೇಕು.
ಹ್ಞೂ ಆನಂತರ ಸರ್, ಈಗ ಎಳನೀರು ನೀವು ಅಂದರೆ ಆರರಿಂದ ಏಳು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಅವಾಗ ಎಳ್ನೀ ಈಗ ನಿಮ್ಮ ತೆಂಗಿನ ತೋಟದಲ್ಲಿ ಎಳನೀರನ್ನು ನೀವು ಮಾರಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಈಗ ಫ ಪ್ರೆಸೆಂಟ್ ಈಗ ತಾನೇ ದಸಿ ಹೊಡೆದಿರೋದು.
ಬಂದಿದೆಯಾ ಫಸಲಿಗೆ? ಈ ಈಗ ಬರ್ತೈತೆ.
ಹ್ಞೂ ಹ್ಞೂ
ಹ್ಞೂ ಹಂಗೆ ತೆಂಗಲ್ಲಿ ಮತ್ತು ಮುಂದೆ ಏನು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕಂತ ಒಂದು ನಿಮ್ಮದು ಒಂದು ಇದು ಇರುತ್ತೆ, ಒಂದು ಅದಕ್ಕೊಂದು ಇದನ್ನು ಹಾಕ್ಕೊಂಡಿರ್ತೀರಿ ನೀವು, ಭವಿಷ್ಯದಲ್ಲಿ ಯಾವ ರೀತಿ ನಾನು ಮಾಡಬೇಕು, ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಏನು ನೀವು ಆಲೋಚನೆ ಮಾಡಿದ್ದೀರಿ?
ಹ್ಞೂ ಮಾರ್ಕೆಟಿಂಗಿಗೆ ಭವಿಷ್ಯದಲ್ಲಿ. ಹ್ಞೂ ನಾವು ಅದನ್ನು ಕಾಯಿಗೇನೆ ನಾವು ಯಥೇಚ್ಛವಾಗಿ ಕೊಬ್ಬರಿಗೇನೆ ಬಳಕೆ ಮಾಡ್ಕೊಳೋದು ಅಂತ ಹೇಳಿ ನಾವು ನಿರೀಕ್ಷೆಯಲ್ಲಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಅದನ್ನು ಒಂದು ಎಂಟು ವರ್ಷ ಹತ್ತು ವರ್ಷ ಎಳ್ನೀರಿಗೆ ಕೊಡ್ತೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ.
ಏನಪ್ಪ ಅಂದರೆ ಸ್ವಲ್ಪ ಬುಡ ಬಿಟ್ಟು ಮೇಕೆ ಗಿಡಗಳು ಹೋದರೆ ಏನಾಗುತ್ತೆ ಅಂದರೆ ಅಡಿಲಿ ಮರದಡಿ ಕೆಲಸ ಮಾಡ್ಕೊಳಕ್ಕೆ, ಗುಣಿ ಮಾಡೋಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಈಸಿ ಆಗುತ್ತೆ. ಹ್ಞೂ
ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಿಟ್ಬಿಟ್ಟು ಆಮೇಲೆ ಕಾಯಿಗೆ ನಿಲ್ಲಿಸ್ತೀವಿ.
ಹ್ಞೂ
ಅವು ಮೊದಲೇ ಕಾಯಿಗೆ ನಿಲ್ಲಿಸಿದರೆ ಕಾಯಿ ಬರುತ್ತೆ, ಅದು ಮಾರ್ಕೆಟಿಂಗ್ ಮಾಡ್ಬೋದು.
ಹ್ಞೂ ಗಿಡ ಬೆಳೆಯಲ್ಲ.
ಗಿಡ ಬೆಳೆಯಲ್ಲ.
ಹ್ಞೂ
ಆಮೇಲೆ ಅದನ್ನು ಕೊಪ್ರಿಗೆ ಹಾಕಕ್ಕೆ ಬರಲ್ಲ. ಆ ಕಾರಣದಿಂದ ಒಂದು ಐದು ವರ್ಷ, ಎಂಟು ವರ್ಷ, ಕೆಲವ್ರು ಹತ್ತು ವರ್ಷ ಎಳ್ನೀರು ಕೊಟ್ಕೊಟ್ಟು ಹ್ಞೂ ಎಳ್ನೀರು ಕೊಡ್ತಾರೆ.
ಹ್ಞೂ ಹ್ಞೂ ಪ್ರಾರಂಭದ ಹಂತದಲ್ಲೆಲ್ಲ ಎಳ್ನೀರು ಕೊಟ್ಬಿಡ್ತಾರೆ. ಎಳ್ನೀರು ಏನಿದೆ ಸರ್ ರೇಟ್ ಈಗ?
ಎಳ್ನೀರೆಲ್ಲ ನಮಗೆಲ್ಲ ಈಗ ಮಂಗಳೂರೆಲ್ಲ ತಗೊಂಡೋಗೋರು ಹದಿನಾಲ್ಕು ರೂಪಾಯಿ ಹಾಕಿ ಕೊಡ್ತಾರೆ ನಮಗೆ.
ಹ್ಞೂ ಹ್ಞೂ ಅಲ್ಲಿಗೆ ತೋಟಕ್ಕೆ ಬಂದು ತಗೊಂಡೋಗಂತಾರೆ.
ಹದಿನಾಲ್ಕು ರೂಪಾಯಿ ತೋಟಕ್ಕೆ ಬಂದು ಅವರೇ ತಗೊಂಡೋಗೋದು.
ಹ್ಞೂ ಹ್ಞೂ
ಅವರು ಅಲ್ಲಿ ನಲ್ವತ್ತು ರೂಪಾಯಿ ಮಾರ್ತಾರೆ.
ಈಗ ಮಾಮೂಲಿ ನಲ್ವತ್ತು ರೂಪಾಯಿ ಇದೆ.
ಹಾಂ, ನಲ್ವತ್ತು ರೂಪಾಯಿ ಮಾರ್ತಾರೆ.
ಈಗ ನಮಗೆ ರಿಯಲ್ಲಾಗಿ ಒಂದು ಪಾನೀಯ ಸಿಗಬೇಕಂದ್ರೆ ಎಳ್ನೀರು ಬಿಟ್ಟರೆ ಯಾವುದರಲ್ಲೂ ಒಂದು ಒರಿಜಿನಾಲಿಟಿ ಕಾಣ್ತಾ ಇಲ್ಲ ನಮಗೆ.
ಒರಿಜಿನಾಲಿಟಿ ಕಾಣ್ತಾ ಇಲ್ಲ.
ಒಂದು ಶುದ್ಧವಾದ ಪಾನೀಯ ಅಂದರೆ ನಮಗೆ ನಾವು ತೆಂಗಿಗೆ ಅವಲಂಬಿಸ್ತಾ ಇದ್ದೀವಿ.
ಈಗ ಅದರೊಳಗೆ ಕೃಷಿ ಮಾಡಿದರೆ, ಬೇರೆ ಬೆಳೆ ಮಾಡಿದರೆ ಕೆಮಿಕಲ್ ಆಗುತ್ತೆ.
ಹ್ಞೂ ಹಾಂ ಹಾಂ
ಅದನ್ನು ಅದ್ರ ಪಾಡಿಗೆನೇ ಬಿಟ್ಬಿಟ್ಟು ಈಗ ಝೀರೋನಲ್ಲಿ ಈಗ ದನಿನ ಗೊಬ್ಬರ ಮತ್ತೊಂದು ಆಯ್ಕೆ ಮಾಡಿದರೆ ಅದು ನ್ಯಾಚುರಲ್ ಆಗೇ ಇರುತ್ತೆ, ಒರಿಜಿನಾಲಿಟಿನೂ ಇರುತ್ತೆ.
ಹ್ಞೂ ಬಗೆಹರುತ್ತೆ. ಸೊ ಮತ್ತು ತೆಂಗಿನೊಳಗಡೆ ಈಗ ನೀವು ಬೇರೆ ಬೇರೆವೆಲ್ಲ ಹಾಕಿದಿರಿ ಅಂದರೆ ಏನೇನೆಲ್ಲ ಹಾಕಿದಿರಿ?
ನಾನು ಮಧ್ಯೆ ನಾಲ್ಕು ಗಿಡದ ಮಧ್ಯೆ ಸಪೋಟ ಹಾಕೀನಿ.
ಸಪೋಟ ಹಾಕಿದಿರಿ.
ಹಾಂ, ಒಂದಿಷ್ಟು ಅಲ್ಲಿ ಸಪೋಟ ಹೋದ ಗಿಡ ಗಿಡದ ಜಾಗದಲ್ಲಿ ಒಂದಿಷ್ಟು ನಿಂಬೆ ಗಿಡಗಳು ಹಾಕೀನಿ.
ಹ್ಞೂ ಹ್ಞೂ ಹ್ಞೂ
ಈ ಇಷ್ಟೇ ಮಾಡಿರೋದು ಅದರೊಳಗೆ.
ಸಪೋಟ ಎಷ್ಟು ಹಾಕಿದಿರಿ ಸರ್? ಎಷ್ಟಿದಾವೆ ಗಿಡಗಳು?
ಸಪೋಟ ಅದರಲ್ಲಿ ಒಂದು ಎಂಬತ್ತು ಗಿಡ ಇದ್ದಾವೆ.
ಎಂಬತ್ತೈದು. ಈ ಫಸಲು ಏನಾದ್ರು ಬರ್ತೈತೆ ಸಪೋಟ?
ಹ್ಞೂ ಫಸಲು ಹೋದ ಸಲ ಒಂದು ಐದು ಕ್ವಿಂಟಲ್ ಆಗಿತ್ತು.
ಹ್ಞೂ
ಅದು ಒಂದು ಆರು ಅಡಿ ಏಳು ಅಡಿ ಗಿಡಗಳು ಅಷ್ಟೇ.
ಸಪೋಟ ಅವ ಸಸಿನ ಎಲ್ಲಿಂದ ತಂದಿದ್ರಿ ಸರ್?
ಅವನ್ನು ಕೂಡ ನಾನು ಕ್ರಿಕೆಟ್ ಬಾಲ್ ಅಂತೇಳಿ ಅದನ್ನು ವೆರೈಟಿ ನಮ್ಮ ಕೊನೆಲ್ ನರ್ಸರಿ, ನಮ್ಮ ಬೇಲೂರು ಹಾರ್ಟಿಕಲ್ಚರ್ ಫಾರ್ಮಲ್ಲೇ ನರ್ಸರಿಯಿಂದನೇ ತಂದಿದ್ವಿ.
ಹಾಂ ಹ್ಞೂ ನರ್ಸರಿಯಿಂದ ತಂದಿದ್ರಿ. ಹ್ಞೂ ಹ್ಞೂ ಆ ಸಪೋಟ ಏನಿದೆ ಸರ್ ರೇಟ್ ಸಸಿದು?
ಹ್ಞೂ ಸಸಿದೆಲ್ಲ ಆವಾಗ ನಾನು ತಂದು ಮಾಡಿದಾಗ ಮೂವತ್ತೈದು ಇತ್ತು ಅಲ್ಲಿ.
ಹ್ಞೂ ಹ್ಞೂ
ಈಗ ಹೊರಗಡೆ ನರ್ಸರಿಗಳಲ್ಲೆಲ್ಲ ಅವು ಕೂಡ ನೂರು, ಇನ್ನೂರು, ಮುನ್ನೂರವರೆಗೂ ಕೂಡ ಅದು ರೇಟ್ ಗಿಡದ ಮೇಲೆ ಇರುತ್ತೆ.
ಹ್ಞೂ ಹ್ಞೂ ಗಿಡದ ಮೇಲೆ ಡಿಪೆಂಡ್ ಆಗಿದೆ. ಹ್ಞೂ
ಆಮೇಲೆ ಅದರಲ್ಲಿ ಕಲಾಪತಿ ಅಂತ ಒಂದು ಬರುತ್ತೆ, ಅದು ಹಣ್ಣು ಸ್ವಲ್ಪ ಉದ್ದ ಬರುತ್ತೆ.
ಹಾಂ ಹಾಂ ಅದರಲ್ಲಿ ಸಾಕಷ್ಟು ತಳಿಗಳು ಇದ್ದಾವೆ.
ಈ ಕ್ರಿಕೆಟ್ ಬಾಲು ರೌಂಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ತಳಿಗಳಿದ್ದಾವೆ, ಎರಡೇ ತಳಿ ಅದರಲ್ಲೂ. ನಮ್ಮ ಭಾಗದಲ್ಲೆಲ್ಲ ಕ್ರಿಕೆಟ್ ಬಾಲ್ ಮಾರ್ಕೆಟಿಂಗ್ ಜಾಸ್ತಿ.
ಹ್ಞೂ ಹ್ಞೂ
ಮಹಾರಾಷ್ಟ್ರ ಬೆಳಗಾಂ ಹೋದರೆ ಕಲಾಪತಿನೇ ಬೇಕು,
ಹ್ಞೂ ಹ್ಞೂ ಉದ್ದ ಉದ್ದ ಇರಬೇಕು.
ಉದ್ದ ಇರಬೇಕು ಸ್ವಲ್ಪ ಹಣ್ಣು.
ಅದನ್ನು ನೀವು ಎಷ್ಟು ಅಡಿಗೆ ಒಂದು ಹಾಕಿದಿರಿ ಸರ್ ಈಗ?
ಅದನ್ನು ನಾಲ್ಕು ಗಿಡ, ನಾಲ್ಕು ತೆಂಗಿನ ಗಿಡದ ಮಧ್ಯಕ್ಕೆ ಒಂದೊಂದು ಹಾಕಿದ್ದೀವಿ ಅಷ್ಟೇ,
ಒಂದೊಂದು. ಹ್ಞೂ ನಾಲ್ಕು ನಡುವೆ ಒಂದೇನು ಸೆಂಟ್ರ್ ಪಾಯಿಂಟ್ ಬರುತ್ತೆ, ಅಲ್ಲಿಗೆ ಹಾಕ್ಯಂತ ಹೋಗಿದ್ದೀರಿ.
ಒಂದು ಹಾಕಿದ್ದೀವಿ. ಹಾಂ, ಅದು ಮತ್ತೆ ಎರಡು ಗಿಡದ ಮಧ್ಯೆ ಆ ಥರದಲ್ಲಿ ಹಾಕಿದ್ದೀವಿ.
ಹ್ಞೂ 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 ಚೆನ್ನಾಗಿ ಫಸಲು ಕೊಡ್ತಾ ಇದೆ.
ಹ್ಞೂ, ಚೆನ್ನಾಗಿದ್ದಾವೆ.
ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೂ ನಿಮಗೆ ಈಸಿ ಆಗುತ್ತೆ ಮಧ್ಯದಲ್ಲಿ.
ಹ್ಞೂ, ಹೌದು ಹೌದು ಹೌದು. ಅಂದರೆ ಈ ಎಲೆ ಗೊಬ್ಬರನೂ ಕೂಡ ಭೂಮಿಗೆ ಬಿದ್ದಂಗೆ ಆಗುತ್ತೆ.
ಹ್ಞೂ
ಈ ತೆಂಗಿನ ಮಾ ಸ್ವಾಗೆ ಗೊಬ್ಬರನೂ ಕೂಡ ಅದನ್ನು ಕೂಡ ನಾವೇನು ಹೊರಗೆ ತೆಗಿಯಲ್ಲ, ಅದನ್ನೆಲ್ಲ ಕಟ್ ಮಾಡಿ ಅಲ್ಲೇ ಸುತ್ತ ಬುಡದ ಸುತ್ತನೇ ಹಾಕೋದು, ಗೊಬ್ಬರ ಹಾಕಿರ್ತೀವಲ್ಲ ಗೊಬ್ಬರ ಮುಚ್ಚೋದು, ಈ ರೀತಿ ಮಾಡ್ತೀವಿ.
ಅದೇ. ಹ್ಞೂ ಈ ತೆಂಗಿಂದು ಯಾವುದು ವೇಸ್ಟೇನೇ ಇರಲ್ಲ. ತೆಂಗಿನ ನಾವು ಬಂದಾಗ ಗರಿಯಲ್ಲಿ ನಾವು ಈಗ ಪೊರಕೆಗಳೇ ಸಾಕಷ್ಟು ರೇಟ್ ಇದ್ದಾವೆ. ಒಂದೊಂದು ಪೊರಕೆನ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಪೊರಕೆ ಇದ್ದಾವೆ, ಕಡ್ಡಿ ಪೊರಕೆ ಇದ್ದಾವೆ, ತುಂಬ ರೇಟ್ ಆಗಿದೆ.
ಹೌದೌದು ಹೌದು ಹೌದು, ಪೊರಕೆ ಆಗಿದ್ದಾವೆ. ಹಾಂ,
ಎಷ್ಟೋ ನಮ್ಮ ರೈತರು ಅದನ್ನು ಬಳಸ್ಕೊಳ್ಳಲ್ಲ, ಸುಮ್ಮನೆ ಎಸ್ದು ಬಿಡ್ತಾರೆ ಅಲ್ವಾ?
ಹೌದು. ಹಾಂ, ಹಿಂದೆ ನಮಗೆ ತಿಳಿದಂಗೆ ನಾವು ಚಿಕ್ಕ ಹುಡುಗರಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ಕಡ್ಡಿ ಸಿಗಿಯೋದು, ಆ ಕಡ್ಡಿ ಕಂತೆ ಕಟ್ಟೋದು, ಅವೆಲ್ಲ ಒಂದು ರೂಪಾಯಿ ಅವಾಗೆಲ್ಲ ಕಟ್ಟು ಇದ್ದಿದ್ದು ಒಂದು ಐಡಿಗೆ.
ಈ ಹ್ಞೂ ಹ್ಞೂ ಅದೇ. ಹ್ಞೂ ಹ್ಞೂ ಹೌದು.
ಅದನ್ನು ಮಾರೋದು, ಅದನ್ನೇ ನಮ್ಮ ಜಾತ್ರೆಗಳು ಬಂದರು ಅದನ್ನು ಕೂಡಿಟ್ಕೊಳೋದು.
ಈಗ ನೂರು ರೂಪಾಯಿ ಜೊತೆ, ಈಗ ಒಂದು ನೂರು ರೂಪಾಯಿ ಜೊತೆ.
ಈಗ ನೂರು ರೂಪಾಯಿ ಜೊತೆ ಆಗಿರುತ್ತೆ. ಹೌದು,
ಹ್ಞೂ ಒಂದು ಗರಿಲಿ ಎರಡು ಪೊರಕೆ ಮಾಡ್ಬೋದು, ಕಡ್ಡಿ ಪೊರಕೆ
ಒಂದು ಗರಿನಲ್ಲ, ಒಂದು ಗರಿನಲ್ಲಿ ಒಂದು ಒರಿಜಿನಾಲಿಟಿ ಬರುತ್ತೆ. ಗಟ್ಟಿ ಕಡ್ಡಿ ಬಡ್ಡೆದು ಕೂಡ ಸಣ್ಣ ಇರ್ತವೆ, ತುದಿದು ಕೂಡ ಸಣ್ಣ ಇರುತ್ತೆ, ಮಧ್ಯೆ ಏನು ಬರುತ್ತೋ ಅವು ಮಾತ್ರ ಚೆನ್ನಾಗಿರುತ್ತೆ.
ಅಲ್ಲಿ ಈಗ ಮಾಡೋದು ಎಷ್ಟು ನಾವು ನಾವಂದಂಗೆ ದಪ್ಪ ಆ ಸೈಜೇನು ಬರಲ್ಲ, ಒಂದರಲ್ಲೇ ಎರಡು ಮಾಡಿಬಿಡ್ತಾರೆ ಅವರು.
ಹೌದೌದು ಹೌದು,
ಈಗ ಅದನ್ನು ರೈತರಿಗೆ ನಾವು ಲಾಭಾಂಶವನ್ನು ಮಾಡ್ಕೋಬೋದು.
ಮಾಡ್ಕೋಬೋದು.
ಮತ್ತು ಅದು ಗರಿ ಉಳಿದಂಥ ಭಾಗವನ್ನು ಈಗ ಪೌಡ್ರ್ ಮಾಡೋ ಒಂದು ಮಿಷಿನ್ನು ಬಂದುಬಿಟ್ಟಿದೆ, ಅದನ್ನು ಗೊಬ್ಬರಕ್ಕೆ ಬಳಸ್ಕೊಂತಾರೆ.
ಮೆಷಿನ್ನು ಬಂದಿರುತ್ತೆ. ಚಾ ಚಾಫ್ ಕಟ್ರು ಬರ್ತಾವಲ್ಲ, ಅದನ್ನು ಸ್ಪೀಡು ಚಾಫ್ ಕಟ್ರುಗಳಿದ್ದಾವೆ, ಅವರಲ್ಲೆಲ್ಲ ಹಾಕಿದ್ರೆ ಅದನ್ನು ಕೂಡ ಗೊಬ್ಬರ ಮಾಡ್ಕೋಬೋದು.
ಹ್ಞೂ ಹ್ಞೂ ಅದು ಗೊಬ್ಬರ ಆಗುತ್ತೆ, ಯಾವುದೇನು ವೇಸ್ಟ್ ಏನಾಗಲ್ಲ.
ಅದನ್ನು ಕಟ್ ಮಾಡಿ ಹಾಕೋದ್ಕಿನ್ನವ ಅದು ಹಂಗೆ ಅದ್ರ ಪಾಡಿಗೆ ಅದನ್ನೇ ಬಿಡೋದೈತಲ್ಲ, ಅದು ತುಂಬ ಉತ್ತಮ.
ಹ್ಞೂ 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 ಅದಕ್ಕಾಗಿ ಅದನ್ನು ಅದು ಹ್ಞೂ
ಅಂದರೆ ಹೊದಿಕೆ ಮಾಡ್ದಂಗೆ ಆಗುತ್ತೆ, ಭೂಮಿ ಒಣಗಲ್ಲ. ನಾವು ಡ್ರಿಪ್ಪಲ್ಲಿ ನೀರು ಬಿಟ್ಟಂಥ ಜಾಗ ಯಾವಾಗಲೂ ಹಸಿಯಾಗಿರುತ್ತೆ.
ಹಸಿಯಾಗಿರುತ್ತೆ.
ಆ ಬಿಟ್ಟರೆ ಆ ನೆರಳಲ್ಲಿ ಏನಾಗುತ್ತೆ ಅಂತ ಅನುಕೂಲ ಆಗುತ್ತೆ.
ತೇವಾಂಶವನ್ನು ನಾವು ಕಾಯ್ದುಕೊಳ್ಳಿಕ್ಕೂ ಈ ಗರಿಗಳನ್ನು ನಾವು ಬಳಸ್ಬೋದು, ಅನುಕೂಲ ಆಗುತ್ತೆ.
ಈಗ ಒಣ ಹೊದಿಕೆ, ಹಸಿ ಹೊದಿಕೆ ಅಂತ ಹೇಳ್ತಾರೆ, ಹಾಗೆ ಆ ಒಣ ಹೊದಿಕೆನೂ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಅದು ಸಗಣಿ ಗೊಬ್ಬರ ಎಲ್ಲ ಹಾಕಿರ್ತೀವಲ್ಲ, ಆ ಸಗಣಿ ವಾಸನೆಗೆ ಎರೆಹುಳುಗಳು ಉತ್ಪತ್ತಿ ಆಗ್ತವೆ, ಅಲ್ಲಿ ಭೂಮಿನೂ ಫಲವತ್ತು ಮಾಡ್ದಂಗೆ ಆಗುತ್ತೆ.
ಹ್ಞೂ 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 ಫಲವತ್ತತೆ ಬರುತ್ತೆ. ಸರ್, ನಮ್ಮ ಒಂದು ಈ ಒಂದು ಬಸವ ಟಿ ವಿಗೆ ಬಂದು ನಿಮ್ಮ ಒಂದು ಆದರ್ಶ ಒಂದು ರೈತಾಪಿ ಬದುಕಿನ ಚಿತ್ರಣವನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀರಿ. ನಮ್ಮ BASAVA TV ಪರವಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ತಮಗೂ ಕೂಡ ತಮ್ಮ ಸಿಬ್ಬಂದಿಯವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ನಮ್ಮಿಂದ.
BASAVA TV ಸಮಸ್ತ ವೀಕ್ಷಕ ಬಂಧುಗಳೇ, ಇಲ್ಲಿಯವರೆಗೂ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಕೆ ಎಸ್ ಬಸವರಾಜ್ ಅವರೊಂದಿಗಿನ ಈ ಸಂದರ್ಶನವನ್ನು ಮತ್ತು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತಾ, ಮುಂದಿನ ಒಂದು ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇದೇ ರೀತಿ ಬೇರೆ ಬೇರೆ ರೈತರ ಅವರ ಒಂದು ಅನುಭವಗಳನ್ನು ನಾವು ತಿಳಿತಾ ಹೋಗೋಣ. ಅಲ್ಲಿವರೆಗೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.